ಹದಿನೈದು.
ಸೊ ಇಷ್ಟು ರೆಪಿಟೇಷನ್ಸ್ ಜಿಮ್ಮಲ್ಲಿ ಮಾಡ್ತಾರೆ.
ಓಕೆ,
ರೆಪಿಟೇಷನ್ಸ್ ಆದಮೇಲೆ ನಿಮ್ಮ ಬ್ರೀತಿಂಗ್ ಇದೆಯಲ್ವಾ, ಕೆಲವರು that is I never, this is a power of natural body.
ಆಗುತ್ತೆ.
Madam, ನಾನು ನೋಡಿದ್ದೀನಿ ಬೇರೆ ಕಂಪ್ನಿಗಳು ಈ ವೆಯ್ಟ್ ಮ್ಯಾನೇಜ್ಮೆಂಟ್ ಹೆಸರಲ್ಲಿ ಸಾವಿರಗಟ್ಟಲೆ ಲೂಟಿ ಮಾಡ್ತಾ ಇದ್ದಾರೆ. Don't do that, that is not a natural thing. ಇದು ಪ್ಯೂರ್ ನ್ಯಾಚುರಲ್, ಇದರಲ್ಲಿ ಇನ್ನೇನಿಲ್ಲ, ಇದಕ್ಕಿಂತ ಭೂಮಿ ತತ್ವ ಇನ್ನೇನೂ ಇಲ್ಲ. ಫುಲ್ ತಾಯಿ ಹಾಲನ್ನ ಕುಡ್ದಂಗೆ.
ಸ್ನೇಹಿತರೆ, ನೀವು ಕಳೆದ ವಿಡಿಯೋದಲ್ಲಿ ನೋಡಿದ್ರ guru Leela palace. ಪ್ಯಾಲೇಸ್ ಅಷ್ಟೇ ಇಲ್ಲ, ಇವ್ರದ್ದು ಪ್ಯಾಲೇಸ್ ಒಳಗಡೆ ಏನೆಲ್ಲ ಇದೆ ಗೊತ್ತಾ? ಇವಾಗ ಪರ್ಸ್ನಲ್ ಆಗಿ ಮಿನಿ ಜಿಮ್ ಕೂಡ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಸ್ಪೆಷಾಲಿಟಿ ಅಂತ ಹೇಳಿದರೆ ಇವ್ರು ಕೂಡ ಬಾಡಿ ಬಿಲ್ಡರ್ ಮಾಡಿದ್ದಾರೆ. ನೋಡ್ಬೋದು ನೀವು ಬೈಸಿಪ್ಸ್.
ಎಸ್ ಮೇಡಮ್, ನಾವು ಪರ್ಸ್ನಲಿ ಫಿಟ್ ಆಗಿರೋದಕ್ಕೆ it's must ಅಂತ. ಅಂದರೆ ಎಲ್ಲಿವರೆಗೆ ನಾವು ಮಸಲ್ಗೆ ಅದರ ಅವಶ್ಯಕತೆ ಇದೆ ಅಂತ ನಾವು ಅರ್ಥ ಮಾಡಿಸಲ್ವೋ ಅಲ್ಲಿಗೆ ಮಸಲ್ ಲಾಸ್ ಆಗಕ್ಕೆ ಶುರುವಾಗುತ್ತೆ. ಮನೆಗೆ ಜಿಮ್ಗೆ ಏನೇನು ಬೇಕು ಎಲ್ಲ ಥರದ್ದು ಒಂದು ಸ್ಮಾಲ್ ಸೆಟಪ್ ಇದು, ತುಂಬ ದೊಡ್ಡದಲ್ಲ ಬಟ್ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ. ಮಸಲ್ ಬ್ರೇಕ್ ಆಗಿ ಅದು ರಿಕವರಿ ಆಗಬೇಕು. ರಿಕವರಿ ಪರ್ಸೆಂಟೇಜ್ನ ಈ ವರ್ಜಿನ್ ಕೊಕೊನಟ್ ಆಯಿಲ್ ಜಾಸ್ತಿ ಮಾಡುತ್ತೆ.
ಗುರು, ನೀವೆಲ್ಲೋ ಹೋಗ್ಬಿಟ್ರಿ ಗುರು ಸರ್. ಗ್ರೇಟ್. ನೋಡಿ ನೋಡಿ ಸರ್, ಇನ್ನೊಂದ್ಸಲ ತೋರಿಸಿ ಸರ್ ನಿಮ್ಮ ನ್ಯಾಚುರಲ್ಸ್ ಬಾಡಿ. ಏನು ಶಾರ್ಟ್ ಕಟ್ಟಿಲ್ಲ, ಯಾವುದೇ ಸ್ಟಿರಾಯ್ಡ್ ತಗೊಂಡಿಲ್ಲ, ಯಾವುದೇ ನಾನ್ ವೆಜ್ ತಿಂದಿಲ್ಲ, ಇವ್ರು ಪಕ್ಕಾ pure vegetarian.
And anybody need any certificate for testing ಆ ಥರ ಏನಾದ್ರು ಇದ್ರೂ I am open to ready. ನೀವೇನು ಬೇಕಾದ್ರೂ ಟೆಸ್ಟ್ ಮಾಡ್ಕೊಳ್ರಿ.
ದುಡಿಮೆಯ ನಂಬಿ ಬದುಕು, ಅದರಲ್ಲೇ ದೇವರ ಹುಡುಕು, ಬಾಳಲಿ ಬರುವುದು ಬೆಳಕು, ನಮ್ಮ ಬಾಳಲಿ ಬರುವುದು ಬೆಳಕು.
ಸರ್ ಬನ್ನಿ ಸರ್, ಸ್ವಿಮ್ಮಿಂಗ್ ಪೂಲ್ ನೋಡಾಯಿತು. ನಿಮ್ಮ ಥಿಯೇಟ್ರಲ್ಲಿ ಮೂವಿ ಅಂತ ತೋರಿಸ್ನಿಲ್ಲ, ಆದರೆ ನೋಡಿದ್ದಾಯಿತು ನೀವೆಲ್ಲ ಯಾವ ಕಾನ್ಸೆಪ್ಟಲ್ಲಿ ಮಾಡಿದ್ದೀರಿ ಅಂತ ಹೇಳಿ. ಇವಾಗ ಜಿಮ್ ನೋಡಬೇಕು ಸರ್. ಏನು ಗುರು ಗುರು ಸರ್ದು ಜಿಮ್ ಹೇಗಿದೆ ನೋಡೋಣ, ಇವ್ರ ಬಾಡಿ ಫಿಟ್ನೆಸ್ ಸೀಕ್ರೆಟ್ ಹೇಗಿದೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. Wow wow wow. ಮತ್ತೆ ಇನ್ನೊಂದು ವಿಶೇಷ ಅಂತ ಹೇಳಿದರೆ, ತಾಲೂಕು ಮಟ್ಟದಲ್ಲಿ ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ಇಷ್ಟು ಲಕ್ಸುರಿಯಸ್ ಆಗಿರೋಂಥ ಒಂದು ಪ್ಯಾಲೇಸು. ರಾಜನ್ ಥರನೇ ಇದ್ದಾರೆ, ರಾಜನ್ ಥರನೇ ಬದುಕ್ತಿದ್ದಾರೆ, ರಾಜನ್ ಥರನೇ ಭೋಜನನೂ ಮಾಡ್ತಾರೆ, ರಾಜನ್ ಥರನೇ ವರ್ಕೌಟು ಮಾಡ್ತಾರೆ, ರಾಜನ್ ಥರನೇ ಗರಡಿಯಲ್ಲಿ ಅವಾಗ ಬಾಡಿ ಪಳಗಿಸ್ತಾ ಇದ್ರು. ಇವಾಗ ಮಾಡ್ರನ್ ಟೆಕ್ನಾಲಜಿ ಯಾವ ರೀತಿ ಜಿಮ್ ಎಕ್ವಿಪ್ಮೆಂಟ್ಸ್ ಇಟ್ಕೊಂಡಿದ್ದಾರೆ ಅಂತ ನನಗೇನು ತುಂಬ ಕ್ಯೂರಿಯಾಸಿಟಿ ಇತ್ತು. ಇವಾಗೆಲ್ಲ ಎಲ್ಲ ಹೆಂಗ್ ಜನ್ರೇಷನ್ ಏನು ಅಂತ ಹೇಳಿದರೆ ಬಾಡಿ ಬಿಲ್ಡ್ ಮಾಡಬೇಕು. ಯಾಕೆಂದರೆ ನೀವು ಇಷ್ಟು ಫಿಟ್ಟಾಗಿದ್ದೀರಾ, ಆದರೂ ಜಿಮ್ ಇಟ್ಕೊಂಡಿದ್ದೀರಾ, ವರ್ಜಿನ್ ಕೊಕೊನಟ್ ಆಯಿಲ್ ಕೂಡ ಬಳಸಿದ್ರು ಕೂಡ ಜಿಮ್. ವಾವ್, ಏನು ಸರ್, ಇಲ್ಲೇ ಒಂದು ಕ್ಲಾಸ್ ಜಿಮ್ ಕ್ಲಾಸ್ನೇ ನೀವು ಸ್ಟಾರ್ಟ್ ಮಾಡ್ಬೋದಲ್ಲ, ಹಂಗಿದೆಯಲ್ಲ.
ಎಸ್ ಮೇಡಮ್, ನಾವು ಪರ್ಸ್ನಲಿ ಫಿಟ್ ಆಗಿರೋದಕ್ಕೆ it's must ಅಂತ. ಅಂದರೆ ಎಲ್ಲಿವರೆಗೆ ನಾವು ಮಸಲ್ಗೆ ಅದರ ಅವಶ್ಯಕತೆ ಇದೆ ಅಂತ ನಾವು ಅರ್ಥ ಮಾಡಿಸಲ್ವೋ ಅಲ್ಲಿಗೆ ಮಸಲ್ ಲಾಸ್ ಆಗಕ್ಕೆ ಶುರುವಾಗುತ್ತೆ. ಏಜ್ ಆಗಿರೋರ ಥರ ಕಾಣ್ತೀವಿ.
ಸರ್, ಏನೇನು ಎಕ್ವಿಪ್ಮೆಂಟ್ಸ್ ಇದೆ ಸರ್? ಸೈಕ್ಲಿಂಗ್ ಇದೆ, ಓಕೆ
ಥ್ರೆಡ್ಮಿಲ್ ಇದೆ. ಸೊ ಒಂದು ಮನೆಗೆ ಜಿಮ್ಗೆ ಏನೇನು ಬೇಕು ಎಲ್ಲ ಥರದ್ದು ಒಂದು ಸ್ಮಾಲ್ ಸೆಟಪ್ ಇದು, ತುಂಬ ದೊಡ್ಡದಲ್ಲ ಬಟ್ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೀವಿ.
ಸರ್. ಒಂದ್ಸರಿ ಸೈಕ್ಲಿಂಗ್ ಮಾಡಿ ಸರ್, ಹೆಂಗೆ ಮಾಡ್ತೀರಾ ನೋಡೋಣ.
Why not,
ಹಾಂ, ಅಂದರೆ ರೆಗ್ಯುಲರಾಗಿ ಎವ್ರಿ ಡೇ ಇದ್ದೇ ಇರುತ್ತೆ ನಿಮ್ಮದು.
ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ.
ನಮ್ಮ ಈ ಶೆಡ್ಯೂಲ್ ಫ್ರೀ ಹೇಗಿರುತ್ತೆ ಆ ಫ್ರೀನ ನೋಡ್ಕೊಂಡು ಮಾಡ್ತಾ ಇರ್ತೀವಿ.
ಓಕೆ, ಸೈಕ್ಲಿಂಗು, ಥ್ರೆಡ್ಮಿಲ್ಲು ಮತ್ತು weight lift, Everything.
ಟ್ರೆಡ್ಮಿಲ್ಲು, ಹ್ಞೂ everything.
Sir ತೋರಿಸಿ ಸರ್ ನಿಮ್ಮ ಮಸಲ್ಸ್ ಏನು ಸರ್? ಗುರು ನೋಡಿ ಗುರು ಹೆಂಗಿದೆ ನಮ್ಮ ಗುರು ಸರ್ದು ಬಾಡಿ, ಬಾಡಿ ಬಿಲ್ಡರ್ ಆಗಿದ್ದಾರಲ್ಲ.
ಎಸ್, ಬರ್ತೀನಿ. ಅದರಿಂದ ತುಂಬ ಜನ ಯೂತ್ಸ್, ನಾನು ಆಚೆ ಕಡೆ ಜಿಮ್ಗೆ ಹೋಗ್ತೀನಿ,
ಈ ಮನೇಲಿ ಜಿಮ್ ಇದ್ರು ಹೊರಗಡೆ ಜಿಮ್ಗೆ ಹೋಗ್ತೀರಾ ಸರ್?
ಫ್ರೆಂಡ್ಸ್ ಎಲ್ಲ ಸೇರ್ಕೋತೀವಲ್ವಾ, ಡಾಕ್ಟರ್ಸ್ ಇರ್ತಾರೆ ಆ್ಯಂಡ್ ತುಂಬ ಫ್ರೆಂಡ್ಸ್ ಇರ್ತಾರೆ.
ಓಕೆ.
ಇಲ್ಲಿ ನಾನು ನೀಲ ಇಬ್ಬರು ಸಂಜೆ ಕಾರ್ಡಿಯೋ ಮಾಡ್ತೀವಿ, it's A must. ಇಲ್ಲಿ ಕಾರ್ಡಿಯೋ ಮಾಡಿ ಸಂಜೆ ಹೋಗಿ ಸ್ವಿಮ್ ಮಾಡ್ತೀವಿ ಬೇಸಿಗೆ ಇದ್ದಾಗ. ಅದರಂಥ ಎಕ್ಸಸೈಸ್ ಅಂದರೆ ನಿಮಗೆ ಏನು ಬಾಡಿಲಿ ಕ್ಯಾಲೋರೀಸ್ ಇದ್ರೂ ಬರ್ನ್ ಆಗಿ ಶಿವನ ಪದ ಸೇರಿಸ್ಬಿಡ್ತೀವಿ. ಆ ಜಿಮ್ಗೆ ಹೋದಾಗ ನಾವು ಮ್ಯಾಕ್ಸಿಮಮ್ ಅಲ್ಲಿ ಜನಗಳನ್ನ ಏನು ನೋಡ್ತಿರ್ತೀವಿ, ಏನೇನೋ ಸಪ್ಲಿಮೆಂಟ್ಸ್ ತೊಗೋತಾರೆ. ಅಂದರೆ ಏನು ಪ್ರೀ ವರ್ಕೌಟ್ ಮಾಡೋಕ್ಕೆ, ಆಫ್ಟರ್ ವರ್ಕೌಟ್ ಆದಮೇಲೆ ಪ್ರೋಟೀನ್ ತೊಗೋತಾರೆ, ಅದು ನ್ಯಾಚುರಲಾಗಿ ತೊಗೊಂಡ್ರೆ ತುಂಬ ಒಳ್ಳೆಯದು. ಆದರೆ ಈ ಪ್ರೀ ವರ್ಕೌಟ್ಸ್ ಇದೆಯಲ್ಲ, ಎನರ್ಜಿ ಬೂಸ್ಟ್ ಆಗಲಿ ಅಂತ ಅವ್ರು ಮಾಡೋ ಆ ಶಾರ್ಟ್ಕಟ್ಸು ಒಳ್ಳೇದಲ್ಲ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ನಮ್ಗೆ ತಂಗೆ ಪ್ರೀ ವರ್ಕೌಟಲ್ಲಿ ಕಾಫಿ, ಬ್ಲ್ಯಾಕ್ ಕಾಫಿ ಅದನ್ನು ಕುಡಿತಾರೆ.
It's good.
ಹ್ಞೂ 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 ಬೇರೆ.
ಬ್ಲ್ಯಾಕ್ ಕಾಫಿದು ವಿಚಾರ ಅಲ್ಲ, ಅದನ್ನು ಅದನ್ನು ಮೀರಿದ ಇನ್ನಷ್ಟು ಜನ ಯೂತ್ಸ್ಗಳು ಏನೇನೋ ಹೊಸ ಹೊಸ ರೀತಿ ಕೆಮಿಕಲನ್ನು ಟ್ರೈ ಮಾಡ್ತಾರೆ.
ಓಕೆ
ಮಾಡಬೇಡಿ, ಅದು ಒಳ್ಳೆಯದಲ್ಲ.
Okay,
so virgin coconut oil ನಂದು ದಿನ ಸ್ಟಾರ್ಟ್ ಆಗೋದೇ ಬೆಳಗ್ಗೆ ಎದ್ದು ನಾವು ವರ್ಜಿನ್ ಕೋಕೋನಟ್ ಆಯಿಲ್ ನಿಮಗಾಗಲೇ ತೋರಿಸಿದ್ನಲ್ಲ, ಕುಡಿದ್ಬಿಟ್ಟು ಅಲ್ಲಿಂದ I started my journey to gym.
ಬನ್ನಿ.
ವಾ ಸೊ ಜಿಮ್ಗೆ ಹೋಗ್ತೀನಿ. ಜಿಮ್ಗೆ ಹೋದ
ಹ್ಞೂ, ಅಂದರೆ ನೀವು ಫಸ್ಟು ಸ್ಟಾರ್ಟ್ ಮಾಡೋದೇ virgin coconut oil.
Hundred percent ma'am.
ಅದು ಸರ್ ಪ್ರೀ ವರ್ಕೌಟ್ಗೆ.
ಕುಡ್ದಾಗ ಕುಡ್ದಾಗ ನಿಮಗೆ ಎನರ್ಜಿ ಬೇಕು. ವರ್ಕೌಟ್ ಮಾಡೋಕ್ಕೆ ನಾನು ಜಿಮ್ಗೆ ಹೋದಾಗ ನಾನು ಅಲ್ಲಿ ನೋಟಿಸ್ ಮಾಡ್ತೀನಿ. ನಾವು ಜಿಮ್ಮಲ್ಲಿ ಹೋಗ್ಬಿಟ್ಟು ಹೇಳೋಕ್ಕಾಗಲ್ಲ, ಬ್ರೋ ನೀನು ವರ್ಜಿನ್ ಕೋಕೋನಟ್ ಆಯಿಲ್ ಕುಡಿ ಅಂತ. ಯಾಕೆ ಹೇಳೋಕ್ಕಾಗಲ್ಲ ಅಂತಂದರೆ, ಏ ಇಲ್ಲೂ ಬಂದು ಮಾರ್ಕೆಟ್ ಮಾಡ್ತಾರಪ್ಪ ನಂಗೆ ಆಗುತ್ತೆ. ನಾನು ಸುಮ್ಮನೆ ಇರ್ತೀನಿ, ಬಟ್ ನಾನು ತುಂಬ ಅಬ್ಸರ್ವ್ ಮಾಡ್ತಾ ಇರ್ತೀನಿ. ನನಗಿಂತ ಏಜಲ್ಲಿ ನನ್ನ ಫಿಫ್ಟಿ ಪರ್ಸೆಂಟ್ ಕಮ್ಮಿ ಇರ್ತಾರೆ. ಈಗ ನನಗೆ ಫಾರ್ಟಿ ಟೂ ಇದ್ದರೆ ಅವರು ಟ್ವೆಂಟಿ ಒನ್ ಇರ್ತಾರೆ. ಬಂದು ಮೂಡ್ ಅಪ್ಸೆಟ್ ಆಗಿ ಕಷ್ಟಪಡ್ತಿರ್ತಾರೆ ಮೂಡ್ ಸೆಟ್ ಮಾಡ್ಕೊಂಡು ಜಿಮ್ ಮಾಡೋಕ್ಕೆ. ನಂದು ಹೆಂಗಿರುತ್ತೆ ಅಂದರೆ, ನಾನು ಜಿಮ್ಗೆ ಹೋಗ್ತಿದ್ದಂಗೆ ಪಟ್ಟ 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 ಒಂದು ನಿಮಿಷ ಕೂರಲ್ಲ, ಒಂದು ನಿಮಿಷ ಇಲ್ಲ, ವೆಯ್ಟ್ ಎಲ್ಲ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ವೆಯ್ಟ್ ಲಿಫ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವೆಲ್ಲ. ನನ್ನ ಜೊತೆ ಮಾಡೋರು ಕೂಡ ಎದುರುತ್ತಿರ್ತಾರೆ, ಯಾಕೆ ಈ ಥರ? ಅಷ್ಟು ಇನ್ಸ್ಟಂಟ್ ಎನರ್ಜಿನ ಅಷ್ಟು ನ್ಯಾಚುರಲ್ ಆಗಿ ಈ ವರ್ಜಿನ್ ಕೋಕೋನಟ್ ಆಯಿಲ್ ನಮ್ಮ ಬಾಡಿಗೆ ಪ್ರೊವೈಡ್ ಮಾಡುತ್ತೆ.
ಓಕೆ,
ಎಕ್ಸಸೈಸ್ ಮಾಡ್ಬೇಕಾದ್ರೆ ಇನ್ನೊಂದು ಮೇಜರ್ ಅಂದರೆ ಜಾಯಿಂಟ್ ಪೇನ್ಗಳು ನಮಗೆ ತುಂಬ ಪ್ರಾಬ್ಲಮ್ಸ್ನ ಕೊಡ್ತವೆ.
ಬನ್ನಿ ಸರ್, ಅದು ವೆಯ್ಟ್ ಲಿಫ್ಟಿಂಗ್ ಮಾಡ್ತಾ ಮಾತಾಡೋಣ.
ಎಸ್, ಬನ್ನಿ.
ಎಸ್, ಏನೇನು ಸರ್ ಎಲ್ಲ ಎಕ್ವಿಪ್ಮೆಂಟ್ಸು ಇದೆ.
ಹಂಡ್ರೆಡ್ ಪರ್ಸೆಂಟ್ ನಮಗೆ ಆ್ಯಸ್ ಎ ಒಂದು ಹೋಮ್ ಜಿಮ್ ಮಾಡೋಕ್ಕೆ ನಿಮ್ಗೆ ಏನೇನಿದೆ ನೋಡಿ. ನಿಮಗೆ
ಎಷ್ಟು ಹಾಕೋತಾ ಇದ್ದೀರಾ ಸರ್? ಹಾಂ, ಫಿಫ್ಟಿ ಗುರು, ಫಿಫ್ಟಿ ಗುರು, ಗುರು ಸರ್ ಹಾಕೊಳ್ತಾರೆ ಫಿಫ್ಟಿ. ಓ ಮೈ ಸರ್, ನಮ್ಗಾಗಲ್ಲ ಸರ್.
ನಥಿಂಗ್, ಅದೇನು ದೊಡ್ಡದೇನಿಲ್ಲ. ಈ ಫಿಫ್ಟಿ ಇದೆಯಲ್ಲ, ಸೊ ನಿಮ್ಮ ಸುಮ್ಮನೆ ಒಂದು ಸ್ಟ್ರೆಂತ್ ಬಗ್ಗೆ ತೋರಿಸ್ತೀನಿ ನೋಡಿ.
ಎಸ್,
ಇದು ನಮಗೇನು ಅನಿಸಲ್ಲ ಮೇಡಮ್. ಫಿಫ್ಟಿ ನಮಗೆ ಇದು ಸುಮ್ಮನೆ ಓ ಇದೇನೋ ಮಕ್ಕಳಾಟ ಆಡ್ತಾ ಇದ್ದೀವಿ ಅಂತ ಅನಿಸುತ್ತೆ. ನಮ್ಮ ಜಿಮ್ಮಲ್ಲಿ ನಾವೊಂದು ಕಾಮಿಡಿ ಮಾಡ್ತೀವಿ, ನಾನು ನನ್ನ ಫ್ರೆಂಡ್ ಒಬ್ಬ ಯೋಗಿ ಅಂತ ಇದ್ದೀವಿ. ಇದನ್ನು ಫುಲ್ ಹಾಕ್ಬಿಡ್ತೀವಿ.
ಏಯ್ಟಿ ಫುಲ್ಲು ಸರ್.
ಅದು ಸಾಕಾಗ್ದಲೇ ಅದಕ್ಕೆ ಮತ್ತೆ ವೆಯ್ಟ್ ಹಾಕೋತೀವಿ ಇನ್ನೊಂದು ಸ್ವಲ್ಪ.
ಏನು ತಿಂದ್ರಿ ಸರ್ ಗುರು? ಗುರುವೇ ನಿನ್ನ ಆಟ ಬಲ್ಲವ್ರು ಯಾರ್ಯಾರು ಸಾಂಗ್ ನೆನಪಾಗ್ತಿದೆ sir. Two three four five six seven, oh my god, eight nine ಹತ್ತು. ಗುರು ಗುರು ಸರ್ ಸಾಕು ಬಿಡಿ ಸರ್.
ಕೌಂಟ್ ಮಾಡಿ.
ಹದಿನಾಲ್ಕು ಹದಿನೈದು.
ಸೊ ಇಷ್ಟು ರೆಪಿಟೇಷನ್ಸ್ ಜಿಮ್ಮಲ್ಲಿ ಮಾಡ್ತಾರೆ.
ಓಕೆ,
ರೆಪಿಟೇಷನ್ಸ್ ಆದಮೇಲೆ ನಿಮ್ಮ ಬ್ರೀತಿಂಗ್ ಇದೆಯಲ್ವಾ, ಕೆಲವರು that is I never, this is a power of natural body.
ಹ್ಞೂ ಆಗುತ್ತೆ,
ಇಷ್ಟು ಹೊಡೆದಾಗ ಏನಾಗ್ತಾರೆ,
ಸುಸ್ತಾಗುತ್ತೆ. ಹೌದು ಸರ್.
ನಮಗಾಗಲ್ಲ. We feel very normally, ಅದು ನಮ್ಗನ್ಸುತ್ತೆ. ಆ್ಯಂಡ್ ವೆಯ್ಟ್ಸ್ ಈಗ ನೀವು ನೀವು ಡಂಬಲ್ ನೋಡ್ತೀರಿ, ನಾವೀಗ ನನ್ನ ಹತ್ರ ತುಂಬ ವೆಯ್ಟ್ ಅಂದರೆ ಫಿಫ್ಟೀನ್ ಇದೆ. I will show you the fifteen K G dumbbell.
Yeah sir, ನಾನೇನು ನಿಮಗಿಂತ ಕಡಿಮೆನೇ ಸರ್, ನಾನು ತಗೊಳ್ತೀನಿ ಸರ್. ನೋಡಿ ಸರ್, ಎಸ್ ನಾನು ತಗೊಳ್ತೀನಿ ಇಪ್ಪತ್ತೈದು ಕೆ ಜಿದು.
ಹ್ಞೂ ಎಸ್,
ಹಾಂ, ಹೇಗೆ ಸರ್?
ನೀವೇನು ಮಾಡ್ತೀರಾ ಆ ಥರ. ಎಸ್
ನೀವು ಹಿಂಗೆ ಮಾಡ್ತಾಯಿದ್ರಿ. ಅಯ್ಯ ಸರ್, ನಾನು ನೋಡಿ ಸರ್, ನಂದು ಟ್ವೆಂಟಿ ಫೈವ್ ಕೆ ಜಿ ಇದೆ, ನಿಮ್ದು ಫಿಫ್ಟೀನ್ ಕೆ ಜಿ ಅಷ್ಟೇ.
ಎಸ್.
ಓಕೆ
ಸೊ ಇದು ನಿಮಗೆ ವೆಯ್ಟ್ ಲಿಫ್ಟಿಂಗ್ ಸ್ಟ್ರೆಂತು ಆರ್ಟಿಫಿಷಿಯಲ್ ಆಗಿ ಬರಬಾರ್ದು.
ಓಕೆ ಹ್ಞೂ ಹ್ಞೂ ಹದಿನೈದು ಕೆ ಜಿ.
ನಿಮ್ಮ ಮಸಲ್ಸ್ ಜಿಮ್ಗೆ ಹೋದಾಗ ಮಸಲ್ ಬ್ರೇಕ್ ಆಗುತ್ತೆ.
ಹ್ಞೂ ಹೌದು, ಎಷ್ಟೋ ಜನ ಬ್ರೇಕ್ ಮಾಡ್ಕೊಂಡಿದ್ದಾರಲ್ಲ ಸರ್.
ಅಲ್ಲಲ್ಲ, ಮಸಲ್ ಬ್ರೇಕ್ ಆಗಿ ಅದು ರಿಕವರಿ ಆಗಬೇಕು. ರಿಕವರಿ ಪರ್ಸೆಂಟೇಜ್ನ ಈ ವರ್ಜಿನ್ ಕೊಕೊನಟ್ ಆಯಿಲ್ ಜಾಸ್ತಿ ಮಾಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನಕ್ಕೆ ಆಶ್ಚರ್ಯ ಏನು ಅಂದರೆ, ನಾವು ನಾನ್ ವೆಜ್ ತಿನ್ನಲ್ಲ, we are a pure vegetarians. Pure ವೆಜಿಟೇರಿಯನ್ಸ್ಗೆ ಒಂದು ಗುಡ್ ಬಾಡಿ ಮಾಡೋಕ್ಕಾಗಲ್ಲ, ಅದು ಸುಳ್ಳು ಅಂತ ನಾನು ಹೇಳ್ತೀನಿ.
ಹ್ಞೂ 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 Okay,
We can do with a proper diet. Good ಕಾರ್ಬ್ಸ್ನ ತಿನ್ನಬೇಕು, ವಿತ್ ಪ್ರೋಟೀನ್ಸ್ನ ನ್ಯಾಚುರಲ್ ಸೋರ್ಸಾಗಿ ತಿನ್ನಬೇಕು. ಮೊಳಕೆ ಕಾಳುಗಳು. ಬೆಳಗ್ಗೆ ನೀವು ತಿಂಡಿಲಿ ಕೇಳಿದ್ರಿ, ಯಾಕೆ ಸರ್ ನೀವು ತಿಂಡಿ ಸ್ಪ್ರೌಟ್ಸ್ನ ಅಷ್ಟೊಂದು ತಿಂತಿದ್ದೀರ?
ಹೌದು.
That's a protein supplement.
ಹ್ಞೂ ಹ್ಞೂ ಹ್ಞೂ
Then ಇನ್ನು ನಮಗೇನು ಬೇಕು, ಅಮೈನೋ ಆ್ಯಸಿಡ್ಸ್ ಬೇಕಾ, ನನ್ನ ದಾ ನನ್ನ ಬಾಡಿಗೆ ಏನೇನು ಬೇಕು ಎಲ್ಲ ವರ್ಜಿನ್ ಕೊಕೊನಟ್ ಆಯಿಲಲ್ಲಿ ಸಿಗುತ್ತೆ. ಜಾಯಿಂಟ್ಗಳು ಅಂತಂದಾಗ ನಾವು ಜಿಮ್ಗೆ ಹೋದಾಗ ವರ್ಕೌಟ್ ಮಾಡಿದಾಗ ಇಲ್ಲೆಲ್ಲ ಪೇಯ್ನ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹೌದು.
ಈ ಜಾಯಿಂಟ್ಗಳು, ಈ ಪೇಯ್ನ್ ಇದು ಕಮ್ಮಿ ಮಾಡುತ್ತೆ.
ಅಂದರೆ ಒಂದಿನಕ್ಕೆ ಸಾಕಾಗೋಗುತ್ತೆ.
ಆಗಲ್ಲಪ್ಪ, ನನಗೆ ಸುಸ್ತಾಗತ್ತಪ್ಪ.
ಆಗಲ್ಲ, ಸಾಕಪ್ಪ, ಸುಸ್ತಾಯಿತು.
ಸೊ ಹಾಗಾಗಿ ಯಾರ್ಯಾರು ನ್ಯಾಚುರಲ್ ಬಾಡಿ ಮಾಡ್ಬೇಕಂತಿದ್ದೀರಿ, ಇದರಲ್ಲೂ ಕೂಡ ಕ್ವಿಕ್ಕನ್ನು ಮಾಡೋಕ್ಕೆ ಹೋಗ್ಬೇಡಿ. ಬಾಡಿ ಅನ್ನೋದು Is A six months ಅಥವಾ ಸಿಕ್ಸ್ ಡೇಸ್ ಪ್ರೋಸೆಸ್ ಅಲ್ಲ, ಒಂದು ಸಿಕ್ಸ್ ಇಯರ್ಸ್ ಪ್ರೋಸೆಸ್ ಅದು.
ಶಾರ್ಟ್ಕಟ್ ಇರಲ್ಲ. ಓಕೆ
ನಾವು ಆ ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡ್ರೆ ನೋಡೋಕ್ಕೆ ನಮ್ಮ ಬಾಡಿ ನೋಡಿ ಜನ ಇಂಪ್ರೆಸ್ ಆಗಬೇಕಂತಲ್ಲ, ನನ್ನ ಬಾಡಿಯಿಂದ ನನಗೆ ಆ ಕಾನ್ಫಿಡೆಂಟ್ ಬರ್ ಬಿಲ್ಡ್ ಆಗಬೇಕು, ನನ್ನ ಬಾಡಿಯಿಂದ ನನಗೆ ಆ ಸ್ಟ್ರೆಂತ್ ಬಿಲ್ಡ್ ಆಗಬೇಕು, ನನ್ನ ಬಾಡಿಯಿಂದ ನನ್ನ ಬ್ರೈನ್ಗೆ ಆ ಸಪೋರ್ಟ್ ಸಿಗಬೇಕು.
ಓಕೆ. ಇವಾಗ ಸ್ಟಿರಾಯ್ಡ್ ಎಲ್ಲ ತಗೊಳ್ತಾರೆ ಸಿಕ್ಸ್ ಪ್ಯಾಕಿಗೆಲ್ಲ.
ತಪ್ಪು ತಪ್ಪು, ಅದನ್ನೇ ನಾನು ಹೇಳ್ದೆ, ಮಾಡಬೇಡಿ.
ಹಾಂ ಹಾಂ ಯಾ ಹಾಂ ಮುಂದೆ ಎಫೆಕ್ಟ್ ಆಗುತ್ತಲ್ಲ ಅದು, ಶುಗರು ಅದಕ್ಕೇನೇನೋ ಕನ್ವರ್ಟ್ ಆಗುತ್ತೆ.
That's two hundred percent. ನಿಮ್ಮ ಲಿವರಿಗೆ ಅದು ಪರಿಚಯ ಇರಲ್ಲ, ನಿಮ್ಮ ಕಿಡ್ನಿಗೆ ಅದು ಪರಿಚಯ ಇರಲ್ಲ, ಎಲ್ಲ ವಸ್ತು ಅನ್ನೆಸೆಸರಿ ಲೋಡ್ ಜಾಸ್ತಿ ಆಗ್ತಾ ಹೋಗುತ್ತೆ, ಬಾಡಿ ಕೆಟ್ಟ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ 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 ಹ್ಞೂ
ಅವ್ರ ಹತ್ರದಲ್ಲಿ ಬಂದರೂ ಅವ್ರ ಬೆವರು ವಾಸನೆ ಕುಡಿಯೋಕ್ಕಾಗಲ್ಲ, ಎಫೆಕ್ಟ್ ಆಗುತ್ತೆ, ಟೂ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗುತ್ತೆ,
ಹ್ಞೂ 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 ಓಕೆ. ಅಂದರೆ ಪೋಸ್ಟ್ ವರ್ಕೌಟ್ ಹೇಗೆ ಫುಡ್ ತಗೊಳ್ತೀವಿ, ಹಂಗೆ ಪ್ರೀ ವರ್ಕೌಟಿಗೆ ನಾವೇನು ತಗೊಳ್ತೀವಿ ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
Two hundred percent madam.
Okay.
ಆ ಎನರ್ಜಿನೇ ಬೇರೆ.
ಹ್ಞೂ
ಟ್ರೈ ಮಾಡಿ ನೋಡಿ. ಯಾರು ನೋಡ್ತಾರೆ
ಅಂದರೆ ಬಾಡಿ ವಾರ್ಮ್ ಅಪ್ ಆಗುತ್ತೆ ಸರ್. ಕೆಲವೊಬ್ರು ಇವಾಗ ಹಾಟ್ ವಾಟರು ಹಾಟ್ ವಾಟರ್ಗೆ ಸ್ವಲ್ಪ ಕೆಫೆನ್ ಅಂದರೆ ಕಾಫಿ ಹಾಕ್ಕೊಂಡು ಕುಡಿತಾರೆ ಹೀಟ್ ಆಗಲಿ ಅಂತ. ಇದು ವರ್ಜಿನ್ ಕೊಕೊನೆಟಲ್ಲಿ ಕುಡಿದ್ರೆ ಆ ಥರ.
ಇಡೀ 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 ವರ್ಲ್ಡಲ್ಲಿ ಇದರ ಡಯಟ್, ಇದರ ಕಾಫಿ ತುಂಬ ಫೇಮಸ್ ಅಲ್ಲ ಮೇಡಮ್. ಬ್ಲ್ಯಾಕ್ ಕಾಫಿಗೆ ವರ್ಜಿನ್ ಕೊಕೊನಟ್ ಆಯಿಲ್ ಹಾಕೊಂಡು ಕುಡಿಯೋದೇ ಒಂದು ಫೇಮಸ್ ಡಯಟ್ ಅದು. ಮ್ಯಾಕ್ಸಿಮಮ್ ಸೆಲೆಬ್ರಿಟೀಸ್ ಹಂಗೆ ಸ್ಟಾರ್ಟ್ ಮಾಡೋದು.
ಕಾಫಿಗೆ ಕೊಕೊನಟ್ ಆಯಿಲ್.
ಹಾಂ, ಶಿಲ್ಪಾ ಶೆಟ್ಟಿ ಅವರೆಲ್ಲ ಅದನ್ನೇ ಹೇಳೋದು.
ಓಕೆ ಓಕೆ ಓ ಸೂಪರ್ ಅಲ್ಲ.
ಹ್ಞೂ
ಹಂಗಾರೆ ಕಾಫಿ ಜೊತೆನೇ ನ್ಯಾಚುರಲ್ ಆಗಿ ಕೊಕೊನಟ್ ಆಯಿಲ್ ಇದು ಮಾಡಿದರೆ
ವರ್ಜಿನ್ ಕೊಕೊನಟ್ ಆಯಿಲ್ ಹಾಕೊಂಡು ಕುಡಿತಾರೆ, ಕೆಲವರಿಗೆ ಅಭ್ಯಾಸ ಆಗಲ್ಲ. You drink coconut oil raw
ಅಂದರೆ ವರ್ಕೌಟ್ ಮಾಡೋಕ್ಕಿಂತ ಮುಂಚೆ ಎಷ್ಟು ನಿಮಿಷ ಮುಂಚೆ ಇದನ್ನು ತಗೊಬೇಕು?
ಇದು ten minutes, not more than that.
ಅಷ್ಟೇ.
ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಇದು ಡೈಜೆಷನ್ ಆಗೋಕ್ಕೆ ನಮ್ಮ ಕರುಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ನಿಮ್ಮ ಸಲೈವದಲ್ಲಿ ಬೆರೆತು ಹತ್ತು ನಿಮಿಷದಲ್ಲಿ ನಿಮ್ಮ ಬಾಡಿಲಿ ಪೆನಿಟ್ರೇಟ್ ಆಗುತ್ತೆ.
ಓಕೆ, ಇದೇ ಸರ್ ನಿಮ್ಮ ಬಾಡಿ ಸೀಕ್ರೆಟ್ ಹಾಗಾದರೆ ಸಿಕ್ಸ್ ಪ್ಯಾಕ್.
ಟೂ ಹಂಡ್ರೆಡ್ ಪರ್ಸೆಂಟ್ ಇದೆ.
ಹಾಂ, ಅಂದರೆ ನಿಮಗೆ
ನಾನು ಚಿಕನ್ ತಿನ್ನಲ್ಲ, ನಾನ್ ವೆಜ್ ತಿನ್ನಲ್ಲ, ಯಾಕೆಂದರೆ ನಮ್ಮದು ತುಂಬ ಆರ್ಥಡಕ್ಸ್ ಇರ್ತಕ್ಕಂಥ ಹೆಸರಲ್ಲೇ ಗುರು ಲಿಂಗಯ್ಯ ಅಂತ ಇಟ್ಬಿಟ್ಟಿದ್ದಾರೆ ನಮ್ಮ ಮನೇಲಿ.
ಹಾಂ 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 ಹಾಂ
Okay, and I never eat non veg.
Okay.
ಒಬ್ಬ ವೆಜಿಟೇರಿಯನ್ ವ್ಯಕ್ತಿ, ಅದು ಇಷ್ಟು ಬ್ಯುಸಿ ಲೈಫ್ ಇರ್ತಕ್ಕಂಥ ವ್ಯಕ್ತಿ, ಸ್ಟ್ರೆಸ್ ಇರೋ, ಟೆನ್ಷನ್ ಇರೋ, ಎಲ್ಲ ಒತ್ತಡ ಇರೋ ವ್ಯಕ್ತಿಗೆ ಈ ಒಂದು ಪ್ರಾಡಕ್ಟ್ ನನಗೆ ಇಂಥ ಒಂದು ಬಾಡಿನ ಈ ವಯಸ್ಸಲ್ಲಿ ಮೇಂಟೈನ್ ಮಾಡೋಕ್ಕೆ ಸಹಾಯ ಮಾಡಿದೆ. ಇದೇ ನನ್ನ ಹತ್ತು ವರ್ಷ, Forty to,
ನಿಮ್ಮ ಏಜ್ ಎಷ್ಟು ಹೇಳಿದ್ದೆ ಅವಾಗ? forty to. ಹತ್ತು ವರ್ಷದ ಹಿಂದಿನ ಫೋಟೋ ನೋಡ್ತಾ ಇದೀವಿ ನಾವು ಇವಾಗ.
ಹತ್ತು ವರ್ಷದಿಂದ ಐವತ್ತು ವರ್ಷದ ಥರ ಇದ್ದೆ,
ಹಾಂ, ಇವಾಗ ಮೂವತ್ತು ವರ್ಷದ ಥರ ಆಗಿದ್ದೀರಾ.
ಹಂಡ್ರೆಡ್ ಪರ್ಸೆಂಟ್ ಏಜ್ ರಿವರ್ಸ್ ಮಾಡಿದ್ದೀನಿ.
ಹೇಗೆಲ್ಲ ಸಾಧ್ಯ ಆಗಿದೆ ಅಂತ ಹೇಳಿದರೆ ವರ್ಜಿನ್ ಕೊಕೊನಟ್ ಆಯಿಲಿಂದ. ಅಂದರೆ ಪ್ರೀ ವರ್ಕೌಟ್ ಲೇಡೀಸ್ ಜೆಂಟ್ಸ್ ಎಲ್ಲ ತಗೋಬೋದು.
ಆಮೇಲೆ ಇದರಲ್ಲಿ ನಿಮ್ಮ ಬಾಡಿನ ಏಜ್ ಆಗೋ ಥರ ಈ ಟೆರಮೈನ್ಸ್ ಅಂತ ಕರೀತಾರೆ, ಸೆಲ್ಸ್ ಅದು. ಆ ಸತ್ತೋದ ಮೇಲೆ ಅವೇನಾಗ್ತವೆ, ಟೆರಮೈಟ್ಸ್ಗಳು ನಮ್ಮನ್ನು ಜಲ್ದಿ ಏಜ್ ಆಗ್ತವೆ. ಆ ಏಜ್ ಆಗಕ್ಕೆ ಬಿಡಲ್ಲ ಇದು. ಆ ಟೆರಮೈಟ್ಸ್ನ ಮತ್ತೆ ಪೋಷಿಸುತ್ತೆ.
ಓಕೆ, ಯಾರಿಗೆ ತಾನೇ ಇಷ್ಟ ಆಗಲ್ಲ ಸರ್, ಚೆನ್ನಾಗಿ ಕಾಣಿಸ್ಬೇಕು, ಹೆಂಗೆ ಬೇಕಂತ ಹೇಳಿ ಎಲ್ರಿಗೂ ಇಷ್ಟ ಇರುತ್ತೆ.
ನಿಮಗೆ Always this is this is a practice. ನಾನಾಗಲೇ ನಿಮಗೊಂದು ಮಾತು ಹೇಳ್ತಾ ಇದ್ದೆ, ಗುಡ್ ಹ್ಯಾಬಿಟ್ ಒಂದಿದೆ ಅಂತ ಹೇಳ್ಬಿಟ್ಟು ನೀನು ಗೆಲ್ಲಬೇಕು ಅಂತ ಇಲ್ಲ. ನನ್ನ ಜನಗಳು ತುಂಬ ಫನ್ನಿಯಾಗಿ ಕಾಮಿಡಿಯಾಗಿ ಮಾತಾಡ್ತಿರ್ತಾರೆ, ಸರ್ ನಾನು ಯಾರಿಗೂ ಮೋಸ ಮಾಡಿಲ್ಲ, ಅದೊಂದು ಒಳ್ಳೆ ಕ್ವಾಲಿಟಿನ ನಿನಗೆ ಒಳ್ಳೇದಾಗಬೇಕು ಅಂತಿಲ್ಲ, ಅದ್ರ ಜೊತೆ ಇನ್ನೊಂದು ಹತ್ತು ಕ್ವಾಲಿಟಿ ಇರಬೇಕು. ಸೊ ಹಾಗಾಗಿ ನಿಮ್ಮ ಓವರಾಲ್ ಈ ಪ್ರೋಸೆಸ್ ಏನಿದೆ, then you make perfect.
Simple ಆಗಿ ಅಷ್ಟೇ. ಮತ್ತು ಇನ್ನು ಕೆಲವೊಬ್ರಿಗೆ ಇರುತ್ತೆ ಸರ್, ಇವಾಗ ಆಯಿಲ್ದು ಏನಾದರೂ ಆ ಥರ ಕುಡಿದ್ರೆ ತಗೊಂಡ್ರೆ ಲೂಸ್ ಮೋಷನ್ ಆಗುತ್ತೆ, ಬಾಡಿ ಅಕ್ಸೆಪ್ಟ್ ಮಾಡುತ್ತೋ ಇಲ್ವೋ ಹೇಗೆ ಅಂತ ಹೇಳಿ, ಅದಕ್ಕೆ ಹೇಗೆ ಸರ್?
Hundred percent. ನೀವು ಕೇಳಿದ ಕ್ವಶನ್ ತುಂಬ ಇಷ್ಟ ಆಯಿತು.
ಹ್ಞೂ ಎಷ್ಟು ತಗೊಳ್ತಾ ಇದ್ದೀರಿ ಸರ್ ಇವಾಗ? Twenty five K G,
ಇದು ಎಷ್ಟು ಬೇಕಾದ್ರೆ ಹಾಕೋಬೋದು, ಅದು ಮಿಷಿನಿಗೆ ಸರಿ ಇಲ್ಲದೆ ಇರೋದಕ್ಕೆ ಈಗ ಇಷ್ಟ ಹಾಕೋಣ ಬಿಡಿ.
ಐವತ್ತು. ಗುರು ಗುರು ಸರ್, ಏನು ಎನರ್ಜಿ ಸರ್ ನಿಮ್ಮದು ಈ ವಯಸ್ಸಲ್ಲೂ. ಓ ಮೈ ಗಾಡ್, ನೋಡಿ ನೋಡಿ ಮಸಲ್ಸ್ ನೋಡಿ, ನಮ್ಮ ಗುರು ಸರ್ದು ಸೀಕ್ರೆಟ್ ನೋಡಿ. ಏನಿಲ್ಲ, ಪೋಸ್ಟ್ ವರ್ಕೌಟ್ಗೆ ಏನು ತಗೊಳ್ಳಲ್ಲ, ವರ್ಜಿನ್ ಕೊಕೊನಟ್ ಆಯಿಲ್ ಟೆನ್ ಮಿನಿಟ್ಸ್ ಮುಂಚೆ ತಗೋ, ಒಂದು ಸ್ಪೂನು ವರ್ಕೌಟ್ ಮಾಡು ಅಂತ ಹೇಳಿ.
Yes, hundred percent
S, ಅಷ್ಟೇ ಬೇಡ, ನಾನು ನಮ್ಮಂಥವ್ರಾಗಿದ್ದರೆ ಉಸಿರು ಇಟ್ಕೊಳ್ತಾ ಇದ್ದೆ, ಇವ್ರದ್ದು ಎಷ್ಟೇ ಬೇಡ, ಅಷ್ಟು ಬಾಡಿ ಇವ್ರಿಗೆ ಸಪೋರ್ಟ್ ಮಾಡ್ತಾ ಇದೆ, ಅದರ ಸೀಕ್ರೆಟ್ ಹೇಳ್ತಾ ಇದ್ದೆ. ಅದೇ ಸರ್, ಕೆಲವೊಬ್ಬರು ಮಾರ್ನಿಂಗ್ ತೊಗೊಂಡ್ರೆ ಅಥವಾ ಆಯಿಲ್ ಈ ಥರ ಎಲ್ಲ ತೊಗೊಂಡ್ರೆ ಲೂಸ್ ಮೋಷನ್ ಆಗುತ್ತೆ ಅನ್ನೋದು ಅವರಿಗಿರುತ್ತೆ, ಮತ್ತು ಸೆಟ್ ಆಗುತ್ತೆ ನಮ್ಮ ಬಾಡಿಗೆ ಅನ್ನೋದು ಇರುತ್ತೆ. ಯಾಕೆಂದರೆ ತುಂಬ ದಿನಗಳಿಂದ ತೊಗೊಂಡಿರಲ್ಲ, ಹೇಗಪ್ಪ ನಮ್ಮ ಬಾಡಿ ಅಕ್ಸೆಪ್ಟ್ ಮಾಡುತ್ತಾ ಹೇಗೆ ಏನು ಅಂತ.
hundred percent Loose motion ಯಾವಾಗ ಆಗುತ್ತೆ? ಪೊಲೀಸು ಕಳ್ಳರು ಒಂದೇ ಕಡೆ ಇರೋಕ್ಕಾಗಲ್ಲ. ಕಳ್ಳರಿರೋ ಹತ್ರ ಪೊಲೀಸ್ ಬಂದಮೇಲೆ ಘರ್ಷಣೆ ಆಗಲೇಬೇಕು. ಇದು ತುಂಬ ಒಳ್ಳೆಯದು. ನಿಮ್ಮ ದೇಹದಲ್ಲಿ ಸಮಸ್ಯೆ ಇದ್ದಾಗ ಇದು ನಿಮ್ಮ ದೇಹದೊಳಗೆ ಎಂಟ್ರಿ ಕೊಟ್ಟಾಗ ಅಲ್ಲಿ ಆಚೆಗಡೆ ಒಂದು ನಡೆಯೋ ಯುದ್ಧನ ಲೂಸ್ ಮೋಷನ್ ಅಂತ ನೀವು ಇಟ್ಕೊಳ್ಳಿ. ನಾನು ಸಿಂಪಲ್ಲಾಗಿ ಹೇಳ್ತಾ ಇದ್ದೀನಿ, ಇನ್ನು ತುಂಬ ಸೈಂಟಿಫಿಕ್ಕಲ್ಲಿ ನಾನು ಎಲಾಬ್ರೇಟ್ ಮಾಡಿದ್ರೆ ಸಾಮಾನ್ಯ ಜನಕ್ಕೆ ಅರ್ಥ ಆಗಲ್ಲ. ಅದೇ ಥರ ಇದು ಹೋದಾಗ ದೇಹದಲ್ಲಿರೋ ಕೊಳೆ ಆಚೆ ಹೋಗೋದು ಸಾಮಾನ್ಯ. ಆ ಸಂದರ್ಭದಲ್ಲಿ ಒಂದು ಫೈವ್ ಫೈವ್ ಎಮ್ ಎಲ್, ಆ five five M L resist ಆಯಿತಾ ಟೆನ್ ಟೆನ್ ಎಮ್ ಎಲ್, ಅದು ರೆಸಿಸ್ಟ್ ಆಯಿತಾ ಫಿಫ್ಟೀನ್ ಫಿಫ್ಟೀನ್ ಎಮ್ ಎಲ್ವರೆಗೂ ಹೋಗ್ಬೋದು.
ಓಕೆ ಓಕೆ, ಎವ್ರಿ ಡೇ ತಗೋಬೋದು.
ಎವ್ರಿ ಡೇ ತಗೋಬೇಕು. ಯಾರಿಗೆ ಸಣ್ಣ ಆಗಬೇಕು ಅಂತ ಆಸೆ ಇದೆ?
ನನಗಿದೆ sir,
Okay okay good, hundred percent.
ನನಗೆ ನಿಜವಾಗ್ಲೂ ಇದೆ sir.
ಯಾರಿಗೆ ವೆಯ್ಟ್ನ ನಾವು ಕಮ್ಮಿ ಮಾಡ್ಕೋಬೇಕು ಅಂತಿದೆ, ಸೊ ಅದು ಸಿಂಪಲ್ ಸ್ಟ್ರಾಟಜಿ ಏನಂದರೆ, ಊಟಕ್ಕಿಂತ ಮೂರೊತ್ತು ಮುಂಚೆ ನಮ್ಮ ಲಿಮಿಟ್ನ ಕ್ರಾಸ್ ಮಾಡಿ ನಾವು ತಿಂದ್ಬಿಡ್ತೀವಿ. ಅವಶ್ಯಕತೆ ಇಲ್ಲದೇ ಇರೋದಕ್ಕಿಂತ ಹೆಚ್ಚು ಕ್ಯಾಲೋರೀಸ್ ತೊಗೋತೀವಿ. ಆ ಕ್ರೇವಿಂಗ್ಸ್ ಕಟ್ ಮಾಡೋದು ಹೇಗೆ? ಯಾರು ಬಂದು ನಿಮ್ಮ ತಟ್ಟೆ ಕೈ ಹಾಕಲ್ಲ. ತಾಯಿಗೇನಾಸೆ, ನನ್ನ ಮಗ ಜಾಸ್ತಿ ತಿನ್ನಬೇಕು. ನಮಗೇನಾಸೆ, ನಮ್ಮ ಗೆಸ್ಟ್ಗಳು ಜಾಸ್ತಿ ತಿನ್ನಬೇಕು. ಹೆಂಡ್ತಿಗೇನಾಸೆ, ನನ್ನ ಗಂಡ ಚೆನ್ನಾಗಿ ತಿನ್ನಬೇಕು. ಯಾರು ಹೇಳಕ್ಕೆ ಬರಲ್ಲ ತಿನ್ಬೇಡ ತಿನ್ಬೇಡ, ಮನಸ್ಸಲ್ಲಿ ಅಂದ್ಕೋತಾ ಇರ್ತಾರೆ, ದಪ್ಪ ಆಗ್ಬಿಟ್ಟೆ ಕಣೋ ಅಂತಿರ್ತಾರೆ, ದೋಸೆ ತಂದು ಹಾಕ್ತಾ ಇರ್ತಾರೆ, ದಪ್ಪ ಆಗ್ಬಿಟ್ಟೆ ಕಣೋ ಅಂತಿರ್ತಾರೆ, dosa. This is problem you are facing. ನಾವೇ ಬೇಡ ಅಂತ ಕೈ ಮುಚ್ಕೋಬೇಕು.
ಓಕೆ,
ಅದು ಯಾವಾಗ ಕಾರ್ಬ್ಸ್ ಕ್ರೇವಿಂಗ್ಸ್ ಕಮ್ಮಿ ಆಗಬೇಕು. ಇದರಲ್ಲಿ ಅದಿದೆ ಮೇಡಮ್. ಮೂರೊತ್ತು ಹತ್ತತ್ತು ಎಮ್ ಎಲ್ ಯಾರು ನೀವು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿ ಫಸ್ಟ್ ಫ್ಯಾಟಿ ಲಿವರ್ ಕಂಟ್ರೋಲ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಕಾರ್ಬ್ಸ್ ಕ್ರೇವಿಂಗ್ಸ್ ಕಮ್ಮಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಮನೆ ಹತ್ರ ಏನಿದೆ, ಯೋಗಕ್ಕೆ ಹೋಗ್ತೀರಾ, ಯೋಗಕ್ಕೆ ಹೋಗಿ ವಾಕ್ ಮಾಡಿ, ಒಚ್ಚಿ ಬೆವರು ನೀರು ಬರಬೇಕು ಹಾಫ್ ಆನ್ ಅವರ್. ಇಷ್ಟನ್ನು ನೀವು ಮಾಡ್ತಾ ಬನ್ನಿ, ನಿಮ್ಮ ವೆಯ್ಟ್ ಅದೆಷ್ಟು ಚೆನ್ನಾಗಿ. ಮೇಡಮ್, ನಾನು ನೋಡಿದ್ದೀನಿ ಬೆಲೆ ಕಂಪ್ನಿಗಳು ಈ ವೆಯ್ಟ್ ಮ್ಯಾನೇಜ್ಮೆಂಟ್ ಹೆಸರಲ್ಲಿ ಸಾವಿರಗಟ್ಟಲೆ ಲೂಟಿ ಮಾಡ್ತಾ ಇದ್ದಾರೆ. Don't do that, that is not a natural thing. ಇದು ಪ್ಯೂರ್ ನ್ಯಾಚುರಲ್, ಇದರಲ್ಲಿ ಇನ್ನೇನಿಲ್ಲ, ಇದಕ್ಕಿಂತ ಭೂಮಿ ತತ್ವ ಇನ್ನೇನು ಇಲ್ಲ. ಫುಲ್ ತಾಯಿ ಹಾಲನ್ನ ಕುಡ್ದಂಗೆ. ವೆಯ್ಟ್ ಲಾಸ್ ಅಷ್ಟೇ ಅಲ್ಲ, ಸ್ಕಿನ್ ತುಂಬ ಶೈನ್ ಆಗುತ್ತೆ, ಸ್ಕಿನ್ ತುಂಬ ಬ್ರೈಟ್ ಆಗುತ್ತೆ, ನಿನ್ನ ಬಾಡಿ ಚೆನ್ನಾಗತ್ತೆ, ಇಡೀ ಬಾಡಿ ಮಾಯ್ಶ್ಚರೈಸಿಂಗ್ ಆಗುತ್ತೆ, ಚಳಿಗಾಲದಲ್ಲೂ ಕೈಕಾಲು ಒಡೆಯಲ್ಲ, ಮೂಳೆ ಗಟ್ಟಿ ಆಗುತ್ತೆ, ಮಾಂಸಖಂಡಗಳು ಬಲವರ್ಧನೆ ಆಗ್ತವೆ, and you will get very good life. So ಈ ಥರ ಇರೋದ್ರಿಂದ ವೆಯ್ಟ್ ಮ್ಯಾನೇಜ್ಮೆಂಟ್ ಅಂತೇನಿದೆ, ದಯವಿಟ್ಟು ಇದನ್ನು ಫಾಲೋ ಮಾಡಿ.
Okay, great sir. ಅಂದರೆ ಎಷ್ಟು ಅವರ್ ವರ್ಕೌಟ್ ಮಾಡ್ಬೋದು ಸರ್? ಅವರ್ ಅಂತೇಳಿ ಕೆಲವೊಬ್ರು ಟೂ ಅವರ್ಸ್ ಮಾಡ್ತಾರೆ, ಒಂದೂವರೆ ಗಂಟೆ ಟೈಮ್ ಮಾಡ್ತಾರೆ, ಕೆಲವೊಬ್ರು ತರ್ಟಿ ಮಿನಿಟ್ಸ್ ಮಾಡ್ತಾರೆ. ಎಷ್ಟು ಎನರ್ಜಿ ಇರುತ್ತೆ ಸರ್?
ಮೇಡಮ್? ಎನರ್ಜಿ ತುಂಬ ಇರುತ್ತೆ, ಅದು ಅವ್ರವ್ರಿಗೆ ಬಿಟ್ಟಿದ್ದಂತ ಹೇಳ್ತೀನಿ. ಮಿನಿಮಮ್ ತರ್ಟಿ ಮಿನಿಟ್ಸ್ ಅಂತ ಹೇಳ್ತೀನಿ. ನಮಗೂ ಒಂದೊಂದು ಸಲ ಮೂಡ್ ಚೆನ್ನಾಗಿತ್ತು, ಏನು ಫ್ಯಾಕ್ಟ್ರಿಯಿಂದ ಫೋನ್ ಬಂದಿಲ್ಲ, ಇವತ್ತು ಫ್ಯಾಕ್ಟ್ರಿಗೆ ಹೋಗೋದೇನು ಇಲ್ಲ, ಈ ಥರ ಏನಾದರೂ ಸಿಚುವೇಶನ್ ಕ್ರಿಯೇಟ್ ಆದರೆ ನಾವು ತ್ರೀ ಅವರ್ಸ್ ಮಾಡ್ತೀವಿ. ಬೆಳಗ್ಗೆ ಫೈವ್ ತರ್ಟಿಗೆ ಜಿಮ್ಗೆ ಹೋದರೆ ಏಯ್ಟ್ ತರ್ಟಿ ತನಕ ಜಿಮ್ಮಲ್ಲೇ ಇರ್ತೀವಿ. ನಮ್ಮ ಗ್ರೂಪ್ ಅಷ್ಟು ಚೆನ್ನಾಗಿದೆ, ಅಲ್ಲಿ ಮಾತಾಡಿಕೊಂಡು ತಮಾಷೆ ಮಾಡಿಕೊಂಡು ಸಾಮಾಜಿಕವಾಗಿ ಏನೇನು ವಿಚಾರಗಳಿರ್ತವೆ ಅದನ್ನೆಲ್ಲ ಡಿಸ್ಕಷನ್ ಮಾಡ್ಕೋತಾ ತ್ರೀ ಅವರ್ಸ್ ಅಲ್ಲೇ ಸ್ಪೆಂಡ್ ಮಾಡ್ತೀವಿ. ತ್ರೀ ಅವರ್ಸು ವರ್ಕೌಟ್ ಮಾಡ್ತಿರ್ತೀವಿ.
ಓಕೆ.
ಸೊ ಕೆಲವು ಸರಿ ತುಂಬ ಫ ಸಿ ಏನಾದ್ರು ಅರ್ಜೆಂಟ್ ವರ್ಕ್ ಇತ್ತಾ ಬಂದೇ ಬಿಡ್ತೀವಿ ಜಲ್ದಿ ವಾಪಸ್. ಹಾಂ,
ಹಾಂ ಹಾಂ ಎಕ್ವಿಪ್ಮೆಂಟ್ಸ್ ಎಲ್ಲ ನೋಡಿದ್ರೆ ಎಷ್ಟಾಯಿತು ಸರ್ ಜಿಮ್ ಎಕ್ವಿಪ್ಮೆಂಟ್ಸ್ ಎಲ್ಲ ಇನ್ವೆಸ್ಟ್ಮೆಂಟು?
ಮರ್ತ್ಬಿಟ್ಟಿದ್ದೀನಿ ಮೇಡಮ್ ಆ್ಯಕ್ಚುಲಿ. ಅಂದರೆ ನನಗೇನಂದರೆ ಬೇಕು ಬೇಕಷ್ಟೆ, ಅದಕ್ಕೆ ಎಷ್ಟಾಗಿತ್ತು ಏನಾಗಿತ್ತು ನೆನ್ಪಿಡಲ್ಲ.
ಹಾಂ, ಅಷ್ಟೇ. ಹ್ಞೂ ಗುರು, ನೀವೆಲ್ಲೋ ಹೋಗ್ಬಿಟ್ರಿ ಗುರು ಸರ್. ಗ್ರೇಟ್. ನೋಡಿ ನೋಡಿ ಸರ್, ಇನ್ನೊಂದ್ಸಲ ತೋರಿಸಿ ಸರ್ ನಿಮ್ಮ ನ್ಯಾಚುರಲ್ಸ್ ಬಾಡಿ.
Yes.
ಏನು ಶಾರ್ಟ್ ಕಟ್ಟಿಲ್ಲ, ಯಾವುದೇ ಸ್ಟಿರಾಯ್ಡ್ ತಗೊಂಡಿಲ್ಲ, ಯಾವುದೇ ನಾನ್ ವೆಜ್ ತಿಂದಿಲ್ಲ, ಇವ್ರು ಪಕ್ಕಾ pure vegetarian.
And anybody need any certificate for testing ಆ ಥರ ಏನಾದ್ರು ಇದ್ರೂ I am open to ready.
ಅದು
ನೀವೇನು ಬೇಕಾದ್ರೂ ಟೆಸ್ಟ್ ಮಾಡ್ಕೊಳ್ರಿ. ಯಾಕೆಂದರೆ ಬೆಳಿಗ್ಗೆ ಆಕಾಶ್ ಬಂದು ಎಲ್ಲ ತೆಗೆದು ನೋಡ್ತಾಯಿದ್ರು, ನಥಿಂಗ್ ಸಪ್ಲಿಮೆಂಟ್.
ಯಾಕೆಂದರೆ ಇವಾಗ ಸೆಲೆಬ್ರಿಟಿ ಅಷ್ಟೇ, ಆವಾಗಿನ ಕಾಲ ಇತ್ತು ಸೆಲೆಬ್ರಿಟಿ ಮಾತ್ರ ಬಾಡಿ ಬಿಲ್ಡರ್ ಆಗಬೇಕು ಅಂತ ಹೇಳಿ. ಇವಾಗ ಕಾಮನ್ ಮ್ಯಾನನ್ನು ಪ್ರತಿಯೊಬ್ಬರು ಹುಡುಗರು ಕನಸಾಗಿರುತ್ತೆ.
ಅಯ್ಯೋ, ಅದನ್ನು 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 ಕತೆ ಕಟ್ಟಿದ್ದಾರೆ ಕತೆ ಕಟ್ಟಿದ್ದಾರೆ ಇದು ಹಿಂಗಿದ್ರೆ ಬರಲ್ಲ, ಇದು ಈ ಥರ ಇದ್ದರೆ ಬರಲ್ಲ.
ಅದರಲ್ಲೇನು ಹುಡುಗಿರು ಇವಾಗ ಬಾಡಿ ಬಿಲ್ಡಿಂಗ್ ಮಾಡ್ತಾ ಇದ್ದಾರೆ, ಸಿಕ್ಸ್ ಪ್ಯಾಕ್ ಏಯ್ಟ್ ಪ್ಯಾಕ್ ಎಲ್ಲ. ಏನಂತ?
ನಾನು ಕೆಲವು ಕಡೆ ಓಡಾಡ್ತಾ ಇರ್ತಿದ್ದೆ. ಒಂದು ಸಲ ಮಂಗಳೂರಿಗೆ ಒಬ್ಬರು ಹಿಂಗೆ ನಾವು ಬೋಟಿಂಗ್ ಮಾಡೋಣ ಅಂತ ಹೋದಾಗ ಒಂದು ಮೀನು ಹಿಡಿಯೋ ಒಂದು ಕಮ್ಯುನಿಟಿಯವರು ಹೋಗ್ತಾಯಿದ್ರು. ಮೇಡಮ್, ಅವ್ನ ಬಾಡಿ ನೋಡ್ಬಿಟ್ಟು ನಾನು ಶಾಕ್ ಆದೆ.
ಹ್ಞೂ ಹ್ಞೂ ಹ್ಞೂ
ಏನಪ್ಪ ಹಿಂಗಿದೆಯಾ ತಂದೆ, ಎಲ್ಲಿ ಜಿಮ್ ಮಾಡ್ತೀಯ? ಅವ್ನು ಸಾಯೋ ತನಕ ಜಿಮ್ಮು ನೋಡಿಲ್ಲ, ಅದೇನೂ ನೋಡಿಲ್ಲ.
ಓಕೆ. ಹ್ಞೂ
ಯಾರು ಫೋಟೋ ತೆಗೆದ್ರೆ ಅವ್ನು ಮಾಡಲ್ಲೇ, ಆ ಥರ ಬಾಡಿ ಮಾಡ್ಕೊಂಡಿದ್ದಾನೆ.
ಹ್ಞೂ ಹ್ಞೂ natural.
The good food, ಗುಡ್ ಡಯಟ್, ನೆಮ್ಮದಿಯಾಗಿರೋ ವರ್ಕ್, ಎಂಥ ಬಾಡಿ ಬೇಕಾದ್ರೂ ಸಾಧ್ಯ.
ಹ್ಞೂ
ಅದು ಬಿಟ್ಟು ನೀನು ದುಡ್ಡು ತೊಗೊಂಡು ಬಾಡಿ ಮಾಡ್ಬೋದು ಅಂತ ಏನಾದರೂ ಇದ್ದರೆ, ಇವತ್ತು ಭೂಮಿ ಮೇಲೆ ಎಷ್ಟು ಸಾಹುಕಾರ ಇದ್ದಾರೆ ಅಂದರೆ ಹತ್ತು ಹತ್ತು ಲಕ್ಷ ಕೊಟ್ಟು ಬಾಡಿ ಮಾಡ್ಕೊಡು, ಪರ್ಚೇಸ್ ಮಾಡಿಬಿಡ್ತಾರೆ. ಬೇಕಾದ್ರೆ ಬೈಸಿಪ್ಸ್ನ, ಟ್ರೈಸಿಪ್ಸ್ನ ಪರ್ಚೇಸ್ ಮಾಡೋಕೆ ರೆಡಿ ಇದ್ದಾರೆ, ಬಟ್ ಅದು ಸಿಗಲ್ಲ ಮೇಡಮ್.
ಓಕೆ.
ಅದು ನಿಮ್ಮ ಎಫರ್ಟ್, ನಿಮ್ಮ ಪ್ರಾಕ್ಟೀಸ್, ಡಿಸಿಪ್ಲಿನ್. ನೀವು ಯಾವ ಥರ ಡಿಸಿಪ್ಲಿನಾಗಿರ್ತೀರಿ, ಫುಡ್ ಯಾವ ಥರ ಮೇಂಟೈನ್ ಮಾಡ್ತೀರಿ. ಬಟ್ ಶಾರ್ಟ್ಕಟ್ಗೆ ಹೋಗಬೇಡಿ. ಯಾಕೆಂದರೆ ನಿಮ್ಮ ಮನೇಲಿ ನಾನು ನೋಡ್ತಾ ಇರ್ತೀನಿ, ಜಿಮ್ಗಳಲ್ಲಿ ನಡುಗ್ತಾ ಇರ್ತಾರೆ, ಅಡಿಕ್ಟ್ ಆಗಿಬಿಟ್ಟಿದ್ದಾರೆ, ಏನೇನೋ ಚುಚ್ಕೊಂಡು ಚುಚ್ಕೊಂಡು ನಡುಗ್ತಾರೆ, ಒಂದು ವೆಯ್ಟ್ ಹೊಡಿಯೋಕ್ಕಾಗಲ್ಲ. ಜಸ್ಟ್ ನಾನದು ಏನು ಬಟರ್ಫ್ಲೈ ಮಾಡಿದೆ, ಚೆಸ್ಟ್ ಪ್ರೆಸ್ಸು ಏಯ್ಟಿ ವೆಯ್ಟ್ ಸಾಕಾಗ್ದಲೆ ಅದಕ್ಕೆ ಅಡಿಷ್ನಲ್ ಆಗಿ ಇಪ್ಪತ್ತು ಮೂವತ್ತು ಹಾಕೋತೀವಿ. ಹಂಡ್ರೆಡ್ ಟು ಹಂಡ್ರೆಡ್ನ ಹಿಂಗೆ ಹಿಂಗೆ ಈಸಿಯಾಗಿ ಫೋಲ್ಡ್. That's called strength. ನನ್ನ ಮಸಲ್ ಕೇಳ್ತಾ ಇದೆ, ಇನ್ನೂ ಹೊಡಿ, ಇನ್ನೂ ಹೊಡಿ. ಅದು ಹ್ಞೂ ಅಂತ ಅಲ್ಲ, ಅದು ಒಳಗಿಂದ ಬರುತ್ತೆ.
ಓಕೆ.
ನಿಮಗೆ ಸ್ಟ್ರೆಂತ್ ಬಿಲ್ಡ್ ಆಗ್ತಿಲ್ವೋ, ಫುಡ್ಡಲ್ಲಿ ಏನೋ ಪ್ರಾಬ್ಲಮ್ ಇದೆ, ಡಯಟಲ್ಲಿ ಏನೋ ಪ್ರಾಬ್ಲಮ್ ಇದೆ, ಅದನ್ನು ರೀಪ್ಲೇಸ್. ಗುಡ್ ಕ್ವಾಲಿಟಿ ಕಾರ್ಬ್ಸ್ ಬೇಕು, ಯಾಕೆಂದರೆ ಕಾರ್ಬ್ is the basement.
ಹ್ಞೂ ಹ್ಞೂ
ಅದಕ್ಕೆ ಮಿಲೆಟ್ಸ್ ತಿನ್ನಬೇಕು, ಅದನ್ನೆಲ್ಲ ತಿನ್ನಬೇಕು. ನೀನು ಹೋಗ್ತೀಯಾ, ಬ್ರೆಡ್ ತಿಂತೀಯಾ, ಮತ್ತೇನೋ ತಿಂತೀಯಾ, ಮತ್ತಿನ್ನೇನೇನೋ ತಿಂತೀಯಾ, ಯಾರ್ಯಾರು ಹೇಳಿದ್ನೋ ಕೇಳ್ತೀಯ, ಅದಕ್ಕೋಷ್ಟು ಸಕ್ಕರೆ, ಅದಕ್ಕೋಷ್ಟು ಹಾಕ್ಕೊಂಡು.
ಪ್ರೋಟೀನ್ ಬಾರು.
ನೆನ್ನೆ ನಮ್ಮ ವೈಫ್ದು ಬರ್ಡೇ ಸೆಲೆಬ್ರೇಷನ್ ನಡೀತಿತ್ತು, ನನಗೆ ಕೇಕ್ ತಿನ್ಸೋಕ್ಕಾಗಿ ಜಸ್ಟ್ ಒಂದು ಫೋಟೋಕ್ಕೋಸ್ಕರ ಸುಮ್ಮನೆ ಖಾಲಿ ಕೈನ ಹಿಂಗೆ ಇಟ್ಕೊಂಡು ಫಿನಿಶ್ಡ್ it.
ಹ್ಞೂ ಹ್ಞೂ ಅಷ್ಟೇ, ನೀವೇ ಡಿಸೈಡ್ ಮಾಡಿದ್ದೀರಾ ನಿಮ್ಮ ಬಾಡಿ.
ಶುಗರ್ ತಿನ್ನಬಾರ್ದು, ತಿನ್ನಬಾರ್ದು, ಸಾಕು, ನಾನು ತಿಂದ್ಬಿಟ್ಟಿದ್ದೀನಿ ತುಂಬ, ಇನ್ನು ನನಗೆ ಅವಶ್ಯಕತೆ ಇಲ್ಲ.
ಓಕೆ, ಸೂಪರ್ ಗುರು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.